ಚಿಕ್ಕಮಗಳೂರು ಮೈಲಿಮನೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರಮ್ಯಾ ಪೂರ್ಣೇಶ್ ಅವಿರೋಧ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ HD Revanna ಘೋಷಿಸಿದರು. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಅವರು, ಪ್ರಪಂಚದಲ್ಲಿಯೇ ಅತಿದೊಡ್ಡ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವವನ್ನು ಹೊಂದಿರುವ ದೇಶ ಭಾರತ. ಈ ಸಂವಿಧಾನದಡಿ ಎಲ್ಲರೂ ಹೇಗೆ ಕೂಡಿ ಬಾಳಬೇಕೆಂಬ ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಜಾರಿ ಮಾಡಿದ್ದಾರೆಂದು ತಿಳಿಸಿದರು. ಮೈಲಿಮನೆ ಗ್ರಾಮ ಪಂಚಾಯಿತಿಗೆ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷರಾಗಿ ರಮ್ಯಾ ಪೂರ್ಣೇಶ್ ಆಯ್ಕೆಯಾಗಿದ್ದಾರೆ. ಅಧಿಕಾರ ಸಿಕ್ಕಿದ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಕಿವಿಮಾತು ತಿಳಿಸಿದರು.
ಎಲ್ಲರೂ ಹೇಗೆ ಕೂಡಿ ಬಾಳಬೇಕು, ಎಲ್ಲರಿಗೂ ಅಧಿಕಾರವನ್ನು ಹೇಗೆ ಹಂಚಬೇಕು ಅನ್ನೋದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಕಾಲದಲ್ಲೇ 70-75 ವರ್ಷದ ಹಿಂದ್ಗಡೆನೆ ಕೊಟ್ಟಂತ ಸಂವಿಧಾನ ಇವತ್ತು ಅದರ ಭಾಗವಾಗಿ ಎಲ್ಲರೂ ಅಧಿಕಾರವನ್ನು ಅನುಭವಿಸ್ತಾ ಇದ್ದೀವಿ. ಹೇಳ್ತಾ ಇದ್ರು, ಮೈಲಿಮನೆ ಗ್ರಾಮ ಪಂಚಾಯತಿಗೆ ಪ್ರಥಮ ಮಹಿಳೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ ಅಂತ. ಹಾಗಾಗಿ ಎಲ್ಲರಿಗೂ ಅಧಿಕಾರ ಸಿಕ್ಕಬೇಕು. ಆದರೆ ಅಧಿಕಾರ ಮಾತ್ರ ಅನುಭವಿಸಿ ಮನೆಗೆ ಹೋಗೋದಲ್ಲ. ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಮೈಲಿಮನೆ ಗ್ರಾಮ ಪಂಚಾಯತಿಗೆ ತಾವೇನು ಶ್ರಮ ಹಾಕಿ ಏನು ಕೊಡುಗೆಯನ್ನು ಕೊಟ್ಟಿದ್ದೀರಾ, ಇರ್ತಕ್ಕಂಥ MLAಗಳು, MLCಗಳು ಮತ್ತು ನಮ್ಮೆಲ್ಲ ಮುಖಂಡರುಗಳು, ಹಿರಿಯರನ್ನ ಅವ್ರನ್ನ ಮನವೊಲಿಸಿ ಗ್ರಾಮ ಪಂಚಾಯತಿಗೆ ಯಾವ ಥರ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನು ಒಂದು ಮಾಸ್ಟರ್ ಪ್ಲ್ಯಾನನ್ನು ಹಾಕೋಬೇಕು. ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಅಧಿಕಾರದಲ್ಲಿ ನೂರಾರು ಹೆಸರುಗಳು ಬೋರ್ಡಲ್ಲಿ ಇರುತ್ತೆ. ಆದರೆ ಆ ಬೋರ್ಡಲ್ಲಿ ಬಂದ ಪುಟ್ಟ ಹೋದ ಪುಟ್ಟ ಅಂತ ಆಗ್ದಾನೆ ನೀವಿದ್ದಂಥ ಸಂದರ್ಭದಲ್ಲಿ ಏನು ಕೆಲಸ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪೀಳಿಗೆನೂ ನಿಮ್ಮನ್ನು ನೆನೆಸ್ಕೋಬೇಕು. ರಮ್ಯಾ ಪೂರ್ಣೇಶ್ ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಈ ಥರ ಕೆಲಸ ಮಾಡಿದರು ಅನ್ನೋ ಒಂದು ಮಾನದಂಡವನ್ನು ಮತ್ತು ಒಂದು ಮಾರ್ಗದರ್ಶನವನ್ನು ಹಾಕ್ಕೊಡ್ಬೇಕು ಮುಂದಿನ ಪೀಳಿಗೆಗೆ. ಮತ್ತು ಮುಂಬರುವಂಥ ಅಧ್ಯಕ್ಷಗಳಿಗೂ ನೀವೊಂದು ಮಾರ್ಗದರ್ಶನವನ್ನು ಹೇಳಬೇಕು ಅವರಿಗೆ. ಜೊತೆಗೆ ಒಂದು ಎಕ್ಸಾಂಪಲ್ ಆಗಬೇಕು. ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ಪಡೆದು, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮತದಾರರನ್ನ ವಿಶ್ವಾಸಕ್ಕೆ ಪಡೆದು ಕೆಲಸವನ್ನು ಮಾಡಬೇಕು.
ಶಾಸಕ MP Kumaraswamy ಮಾತನಾಡಿ, ನೂತನ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನತೆ ಭಾಗವಹಿಸಿರುವುದು ರಮ್ಯಾ ಪೂರ್ಣೇಶ್ ಅವರ ಜನಪ್ರಿಯತೆಗೆ ಸಾಕ್ಷಿ ಎಂದು ತಿಳಿಸಿದರು. ಜನಸೇವೆಗೆ ಗ್ರಾಮ ಪಂಚಾಯಿತಿ ಅಧಿಕಾರ ಮುಖ್ಯ. ಅದಕ್ಕೆ ಪೂರಕವಾಗಿ ಸರ್ಕಾರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಪಂಚಾಯತ್ ವ್ಯವಸ್ಥೆಯ ನಿವೇಶನ ರಹಿತರಿಗೆ ನಿವೇಶನ, ಮನೆಗಳ ಸಮಸ್ಯೆಯನ್ನು ಬಗೆಹರಿಸಲು ಸರ್ಕಾರದ ಮಟ್ಟದಲ್ಲಿ ಒತ್ತಡ ತಂದು ಕ್ರಿಯಾಯೋಜನೆ ತಯಾರಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಪಡಿಸಲು ಸಲಹೆ ನೀಡಿದರು.
ಅಂದರೆ ನಿವೇಶನ ಸಮಸ್ಯೆ ಇದೆ ಮತ್ತು ಮನೆಗಳ ಸಮಸ್ಯೆ ಇದೆ. ಅದು ಯಾವ ಸರ್ಕಾರ ಬಂದರೂ ಅದನ್ನು ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ. ನಿವೇಶನ ಕೊಡಬೇಕು ಒಂದು, ಮತ್ತು ಎಲ್ಲ ಸರ್ಕಾರ ಕೂಡ ಮನೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಸಾಕಷ್ಟು ಸಮಸ್ಯೆಗಳು ಗ್ರಾಮ ಪಂಚಾಯತಿಯಲ್ಲಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ರಮ್ಯಾ ಪೂರ್ಣೇಶ್ವರ ಅಧ್ಯಕ್ಷರಾಗಿದ್ದಾರೆ. ಗ್ರಾಮ ಪಂಚಾಯತಿಗೆ ಒಳ್ಳೆಯ ಕೆಲಸವನ್ನು ಮಾಡಲಿ. ಅವರಿಗೆ ಒಂದು ಆಕ್ಷನ್ ಪ್ಲಾನ್ ಮಾಡಲಿಕ್ಕೆ, ಒಂದು ಕ್ರಿಯಾ ಯೋಜನೆ ಮಾಡಲಿಕ್ಕೆ ಅವಕಾಶ ಸಿಗ್ಬೋದೇನೋ. ಅಧಿಕಾರ ಹಂಚಿಕೆಯಲ್ಲಿ ಗ್ರಾಮ ಪಂಚಾಯತಿ ಯಾವುದೇ ತಾರತಮ್ಯ ಇಲ್ದಲ್ಲೇ, ಗುಂಪುಗಾರಿಕೆ ಇಲ್ದಲ್ಲೇ ಹಂಚಿಕೆಯಲ್ಲಿ ಬಹಳ ಸಾಮಾನ್ಯವಾಗಿ ನಡೆದಿದೆ. ಇದು ಬಹಳ ಒಳ್ಳೆಯ ಕೆಲಸ ಅಂತ ಹೇಳಿ ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅನ್ನೋ ಮಾತನ್ನು ಹೇಳಿ.
ನೂತನ ಅಧ್ಯಕ್ಷೆ ರಮ್ಯಾ ಪೂರ್ಣೇಶ್ ಮಾತನಾಡಿ, ಗ್ರಾಮದ ಮುಖಂಡರಿಗೆ ಹಾಗೂ ಪಂಚಾಯಿತಿ ಸದಸ್ಯರಿಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಲು ಬಯಸುತ್ತೇನೆ ಎಂದರು. ಸರ್ಕಾರದಿಂದ ಅನುದಾನ ತಂದು ನಮ್ಮ ಅಧಿಕಾರದಲ್ಲಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್, ಮನೆ ವಿತರಣೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಶ್ರಮಿಸುವುದಾಗಿ ಭರವಸೆ ನೀಡಿದ ಅವರು, ಈ ಪಂಚಾಯಿತಿಗೆ ಪ್ರಶಸ್ತಿ ಬಂದಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಮೈಲಿಮನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ಪಂಚಾಯಿತಿ ಎಲ್ಲ ಸದಸ್ಯರಿಗೂ, ಊರಿನ ಎಲ್ಲ ಮುಖಂಡರಿಗೂ thanks ಹೇಳ್ತೇನೆ. ಈ ಹಿಂದೆ ಉಪಾಧ್ಯಕ್ಷರಾಗಿದ್ದೆ. ಆವಾಗಲೂ ಕೂಡ ಒಳ್ಳೆ ಕೆಲಸ ಮಾಡಿ ನಮ್ಮ ಪಂಚಾಯಿತಿಗೆ ಅವಾರ್ಡ್ ಸಿಕ್ಕಿದೆ. ಈಗ ಅಧ್ಯಕ್ಷರಾಗಿ ಇನ್ನು ಮುಂದೆನೂ ಕೂಡ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಲ್ಲ ಈಗ ನಾವು ಈಗ ಕರೆಂಟು ಮತ್ತು ನೀರು, ಮನೆ ಕೊಡಬೇಕು. ಮನೆ ಬರ್ತಾ ಇಲ್ಲ. ಸರ್ಕಾರದಿಂದ ಎಲ್ಲರೂ ಮನೆ ಕೇಳ್ತಿದ್ದಾರೆ. ಸರ್ಕಾರದವರು ಮನೆ ಕೊಟ್ಟರೆ ಎಲ್ಲರಿಗೂ ಮನೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಕೆಲಸ ಚೆನ್ನಾಗಿ ಮಾಡಿರೋದ್ರಿಂದನೇ ನಾವು ನಮ್ಮ PDO madam ಇರ್ಬೋದು, ನಮ್ಮ ಪಂಚಾಯಿತಿ ಎಲ್ಲ ಸದಸ್ಯರು, ಊರಿನ ಮುಖಂಡರು ಎಲ್ಲರಿಂದ ನಮ್ಮ ಪಂಚಾಯಿತಿಗೆ ಅವಾರ್ಡ್ ಬಂದಿರೋದು ತುಂಬಾ ಖುಷಿಯಾಗಿದೆ. ಇನ್ನು ಮುಂದೆನೂ ಕೂಡ ನಾನು ಉಪಾಧ್ಯಕ್ಷ ಆದಾಗ ಚೇತನ್ರವರು ಅಧ್ಯಕ್ಷರಾಗಿದ್ದರು. ಎಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಇನ್ನು ಮುಂದೆನೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಇವತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ರಮ್ಯಾ ಪೂರ್ಣೇಶ್ ಅವರು ನಮ್ಮೆಲ್ಲರ ಸಹಕಾರ ಮತ್ತು ಗ್ರಾಮಸ್ಥರೆಲ್ಲರ ಸಹಕಾರದಿಂದ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಮೊದಲನೇದಾಗಿ ಅವರಿಗೆ ನಾನು ಶುಭಾಶಯಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಇದು ಎರಡನೇ ಅವಧಿಯ ಚುನಾವಣೆ ಆಗಿತ್ತು. ನಮ್ಮಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲದಲೇ ಒಮ್ಮತದಿಂದ ಅವ್ರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ನಮ್ಮ ಪಂಚಾಯಿತಿಯಲ್ಲಿ ಕಳೆದ ಬಾರಿ ನಡೆದಂತಹ ಒಂದು ವ್ಯವಸ್ಥೆಯಲ್ಲಿ ನಮಗೆ ಗಾಂಧಿ ಗ್ರಾಮ ಪುರಸ್ಕಾರನೂ ಕೂಡ ನಾನು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಬಂತು. ಈಗಾಗಲೇ ನರೇಗಾ ಯೋಜನೆಯಲ್ಲಿ ಹಲವಾರು ಕೆಲಸಗಳನ್ನು ಕೂಡ, ರಸ್ತೆ ಮತ್ತು ಬಾಕ್ಸ್ ಚರಂಡಿಗಳು ಇಂಥವೆಲ್ಲ ಹಲವಾರು ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಜಲ್ ಜೀವನ್ ಯೋಜನೆಯಲ್ಲಿ ನಮ್ಮ ವಾರ್ಡ್ನಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ವಾರ್ಡ್ನಲ್ಲೂ ಕೂಡ ಕೆಲಸಗಳು ಶುರುವಾಗಿದ್ದಾವೆ. ಅದನ್ನು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆಗೋಂಥ ಹಂತದಲ್ಲಿ ಇದ್ದಾವೆ. ಇನ್ನು ನಮಗೆ ವಸತಿ ರಹಿತರದ್ದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ತುಂಬ ಅರ್ಜಿಗಳು ನಮಗೆ ಬಂದಿದ್ದಾವೆ. ಆಲ್ಮೋಸ್ಟ್ ಆಲ್ ಈ ಬಾಡಿ ಬಂದಮೇಲೆ ನಮಗೆ ಈ ಸರ್ಕಾರದಲ್ಲಿ ನಾವು ಬಯಸ್ತಾ ಇದ್ದು ಮನೆಗಳು ಕೊಡ್ತಾರೆ ಅಂತ, ಇನ್ನೂ ಕೂಡ ಮನೆಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಏನೋ ನಾವು ಆ ಅರ್ಜಿನ ಇಟ್ಕೊಂಡು ಕಾಯ್ತಾ ಇದ್ವಿ. ಸುಮಾರು ಒಂದು 300ರಿಂದ 400 ಅರ್ಜಿಗಳಿದ್ದಾವೆ. ಈ ಮನೆಗಳು ಕೊಟ್ಟರು ಕೂಡ ಯಾವ ರೀತಿಯಲ್ಲಿ ನಾವು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡೋದು ಅನ್ನೋದು ಕೂಡ ಒಂದು ಸಮಸ್ಯೆ ಆಗಿದೆ. ನಮಗೆ ಹಂತ ಹಂತವಾಗಿ ವರ್ಷ ವರ್ಷ ಮನೆಗಳನ್ನ ಕೊಟ್ಟಿದ್ದರೆ ನಮಗೆ ಇದುವರೆಗೂ ಯಾವುದೇ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ಮೊದಲ ಆದ್ಯತೆ ಮೇಲೆ ಕೊಟ್ಕೊಂಡು ಬರ್ತಾಯಿದ್ದು. ಇನ್ನು ಉಳಿದಿರ್ತಕ್ಕಂತಹ ಒಂದು ವರ್ಷ ಅವಧಿಯಲ್ಲಿ ನಮಗೀಗ ಒಂದು 20 ಮನೆ 30 ಮನೆ ಕೊಟ್ಟರೆ ಕೂಡ ಏನು ಸಾಲದು. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರನ್ನು ಮತ್ತು ಸಚಿವರನ್ನು ನಾವು ಮನವಿನ ಮಾಡಿ ಆದಷ್ಟು ನಮ್ಮ ಪಂಚಾಯತಿಗೆ ಹೆಚ್ಚಿನ ಮನೆಗಳನ್ನ ಕೊಡಿ ಅಂಥೇಳಿ ನಾವು ಅವರಿಗೆ ಬೇಡಿಕೆಯನ್ನು ಕೂಡ ಇಡ್ತೀವಿ. ಇನ್ನು ಉಳಿದಿರ್ತಕ್ಕಂಥ ಒಂದು ವರ್ಷದಲ್ಲಿ ಪಂಚಾಯತಿ ಅನುದಾನ ಏನು ಬರುತ್ತೆ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಬಳಸಿ ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸದಸ್ಯರು, ಗ್ರಾಮಸ್ಥರು ಎಲ್ಲ ನಾವು ಅಧ್ಯಕ್ಷರಿಗೆ ಸಪೋರ್ಟಿವ್ ಆಗಿ ನಿಂತು ಒಂದು ಮಾದರಿ ಪಂಚಾಯತಿ ಮಾಡ್ತೀವಿ ಅಂಥೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನಾವು ಒಟ್ಟು 10 ಜನ ಸದಸ್ಯರೇನಿದ್ದೀವಿ, ಎಲ್ಲರಲ್ಲೂ ಕೂಡ ಒಮ್ಮತದ ಅಭಿಪ್ರಾಯ ಇದೆ. ಒಟ್ಟಾರೆ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಪರ ವಿರೋಧ ಪಕ್ಷ ಅನ್ನೋದು ಬಿಟ್ಟು ಪಕ್ಷಾತೀತವಾಗಿ ನಾವು ಪಂಚಾಯತಿನ ಅಭಿವೃದ್ಧಿ ಪಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದೆನೂ ಕೂಡ ಆ ಸಹಕಾರನ ಈಗಿನ ಅಧ್ಯಕ್ಷರಿಗೆ ನಾವು ಕೊಡ್ತೀವಿ.